Good evening friends. ಈಗ ಮತ್ತೊಮ್ಮೆ ನಾವು ಸಮೂಹವಾಚಕ ಶಬ್ದಗಳನ್ನ ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ವರ್ಡ್ಸು ಶೋವಿಂಗ್ ಕಲೆಕ್ಷನ್ ಅಂತ ಹೇಳಬೇಕು. ವರ್ಡ್ಸು ಶೋವಿಂಗ್ ಕಲೆಕ್ಷನ್ಸು ಮತ್ತೊಮ್ಮೆ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ collection is a bunch of plantains, ಅಂದರೆ ಕನ್ನಡದಲ್ಲಿ ಬಾಳೆಗೊನೆ ಅಂತ ಆಗುತ್ತೆ. ಬಾಳೆಗೊನೆಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು a bunch of plante plantains ಅನ್ಬೇಕು. Next one is a bunch of keys, ಅಂದರೆ ಕೀಲಿಕೈ ಗೊಂಚಲು. ಇಲ್ಲಿ ಬಂಚು ಅಂದರೆ ಗೊಂಚಲು ಅಂತ ಅರ್ಥ ಬರುತ್ತೆ. Next one is a bundle of sticks, ಅಂದರೆ ಕನ್ನಡದಲ್ಲಿ ಕಟ್ಟಿಗೆ ಹೊರೆ. ಬಂಡಲ್ಲು ಅಂದರೆ ಹೊರೆ ಅಂತ ಅರ್ಥ ಬರುತ್ತೆ. ಸ್ಟಿಕ್ಸು ಅಂದರೆ ಕಟ್ಟಿಗೆಗಳು ಅಂತ ಹೇಳ್ಬೋದು. Next one is a bundle of hay. Hay ಅಂದರೆ ಹುಲ್ಲು ಅಂತ ಅರ್ಥ ಬರುತ್ತೆ. ಬಂಡಲ್ಲು ಅಂದರೆ ಆಗಲೇ ಹೇಳಿದ್ದೆ ಹೊರೆ ಅಂತ ಅರ್ಥ ಬರುತ್ತೆ. Next one is a caravan of merchants. A caravan of merchants ಅಂದರೆ ಕನ್ನಡದಲ್ಲಿ ಪ್ರವಾಸಿ ವ್ಯಾಪಾರಿಗಳ ತಂಡ ಅಥವಾ ಪ್ರವಾಸಿ ವ್ಯಾಪಾರಿಗಳ ಗುಂಪು ಅಂತ ಹೇಳೋಕ್ಕಾಗುತ್ತೆ. Next one is a caravan of pilgrims, ಅಂದರೆ ಯಾತ್ರಿಕರ ಗುಂಪು ಅಂತ ಅರ್ಥ ಬರುತ್ತೆ. ಇಲ್ಲಿ ಮರ್ಚೆಂಟು ಅಂದರೆ ವ್ಯಾಪಾರಿ, ಮರ್ಚೆಂಟ್ಸು ಅಂದರೆ ವ್ಯಾಪಾರಿಗಳು, ಕ್ಯಾರವಾನ್ ಅಂದರೆ ಪ್ರವಾಸಿ ಅಥವಾ ಕ್ಯಾರವಾನ್ ಅಂದರೆ ಯಾತ್ರಿಕರು ಅಂತ ಅರ್ಥ ಬರುತ್ತೆ. Next one is a caravan of travellers, ಅಂದರೆ ಕನ್ನಡದಲ್ಲಿ ಯಾತ್ರಿಕರ ಗುಂಪು ಅಂತ ಆಗುತ್ತೆ. ಇಲ್ಲಿ ನಾನು ಆಗಲೇ ಹೇಳಿದ್ದೆ ಪಿಲ್ಗ್ರಿಮ್ಸ್ ಅಂದರೆ ಯಾತ್ರಿಕರು, ಹಾಗೆ ಟ್ರಾವೆಲರ್ಸು ಅಂದರೆ ಕೂಡ ಯಾತ್ರಿಕರು ಅಂತ ಅರ್ಥ ಬರುತ್ತೆ. ಕ್ಯಾರವಾನ್ ಅಂದರೆ ಯಾತ್ರಿಕರು ಅಂತ ಆಗ ಹೇಳಿದ್ದೆ, ಸಾರಿ ಕ್ಷಮಿಸಿ. ಕ್ಯಾರವಾನ್ ಅಂದರೆ ಗುಂಪು ಅಥವಾ ತಂಡ ಅಂತ ಅರ್ಥ ಬರುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಕ್ಯಾರವಾನ್ ಅಂದರೆ ಗುಂಪು ಅಥವಾ ತಂಡ ಅಂತ ಅರ್ಥ ಬರುತ್ತೆ. Next one is a century of years, ಅಂದರೆ ಕನ್ನಡದಲ್ಲಿ ವರ್ಷಗಳ ಶತಮಾನ. ಇಲ್ಲಿ ಸೆಂಚುರಿ ಅಂದರೆ ನೂರು, ಇಯರು ಅಂದರೆ ಒಂದು ವರ್ಷ, ಇಯರು ಅಂದರೆ ಸಿಂಗುಲರು, ಇಯರ್ಸು ಅಂದರೆ ಪ್ಲೂರಲ್ಲು. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಯರ್ ಅಂದರೆ ಏಕವಚನ, ಇಯರ್ಸು ಅಂದರೆ ಬಹುವಚನ ಆಗುತ್ತೆ. Next one is a chain of mountain, ಅದೇ ಕನ್ನಡ ಕನ್ನಡದಲ್ಲಿ ಪರ್ವತ ಶ್ರೇಣಿ. ಇಲ್ಲಿ ಮೌಂಟೇನು ಅಂದರೆ ಪರ್ವತ, ಚೈನ್ ಅಂದರೆ ಶ್ರೇಣಿ. ಚೈನು ಅಂದರೆ ಒಂದಕ್ಕೊಂದು ಅಂಟಿಕೊಳ್ಳೋದು, ಅಂಟಿಕೊಂಡಿರ್ಬೋದು ಅಂತ ಹೇಳೋದು. ಒಂದಕ್ಕೊಂದು ಅಂಟಿಕೊಂಡಿರೋದು ಅಂಟಿಕೊಂಡಿರೋದಕ್ಕೆ ನಾವು ಹೇಳ್ಬೇಕು ಚೈನ್. ನಿಮಗೆ ಗೊತ್ತಿರ್ಬೋದು ಸೈಕಲ್ ಚೈನು, ಬುಲೆಟ್ ಚೈನು, ಬೈಕ್ ಚೈನ್ ಇರುತ್ತೆ, ಅಲ್ಲಿ ಒಂದಕ್ಕೊಂದು ಅಂಟಿಕೊಂಡಿರುತ್ತೆ. ಇಲ್ಲಿ ನಾವು ಎ ಚೈನ್ ಆಫ್ ಮೌಂಟೇನ್ ಅಂತ ಹೇಳ್ತಾ ಇದ್ದೀನಿ. ಇದು ಪರ್ವತ ಶ್ರೇಣಿ. ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ತುಂಬ ಪರ್ವತಗಳು ಸೇರಿದಾಗ ಶ್ರೇಣಿ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಎ ಚೈನ್ ಆಫ್ ಮೌಂಟೇನ್ ಅಂತ ಹೇಳ್ಬೇಕು. Next one is a choir of singers. ಇಲ್ಲಿ ಸಿಂಗರ್ಸು ಅಂದರೆ ಹಾಡುಗಾರರು ಅಥವಾ ಗಾಯಕರು ಅನ್ಬೋದು. ಚಾಯರು ಅಂದರೆ ವೃಂದ, ಚಾಯರು ಅಂದರೆ ವೃಂದ ಅಥವಾ ಗುಂಪು ಅನ್ಬೋದು. ಇಲ್ಲಿ ಚಾಯರು ಆಫ್ ಸಿಂಗರ್ಸು ಅಂದರೆ ಗಾಯಕರ ವೃಂದ ಅಂತ ಆಗುತ್ತೆ. Next one is a class of students ಅಂದರೆ ವಿದ್ಯಾರ್ಥಿ ಸಮೂಹ. ಸ್ಟೂಡೆಂಟು ಅಂದರೆ ಏಕವಚನ, ಸ್ಟೂಡೆಂಟ್ಸ್ ಅಂದರೆ ಬಹುವಚನ. Next one and last one is a cloud of locust locusts ಅನ್ಬೇಕು, ಅಂದರೆ ಮಿಡತೆಗಳ ಸಮೂಹ. ಇಲ್ಲಿ ಲೋಕಸ್ಟು ಅಂದರೆ ಸಿಂಗ್ಲರು, ಲೋಕಸ್ಟಸ್ಸು ಅಂದರೆ ಪ್ಲೂರಲ್ಲು. ಲೋಕಸ್ಟು ಅಂದರೆ ಮಿಡತೆ, ಲೋಕಸ್ಟಸ್ಸು ಅಂದರೆ ಮಿಡತೆಗಳು. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾವು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ಸಮೂಹವಾಚಕ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ವರ್ಡ್ಸು ಶೋವಿಂಗ್ ಕಲೆಕ್ಷನ್ ಅಂತ ಹೇಳಬೇಕು. ಅವುಗಳನ್ನ ಮತ್ತೊಮ್ಮೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಹಾಗೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ, ಡೆಫಿನೆಟ್ಟಾಗಿ ಬುದ್ಧಿವಂತರಾದ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.